ಅಲ್ಲ ಅಲ್ಲ ನೀವು ಇದೇ ಮಾಡ್ತೀರಾ ನಾನು ನೋಡಿದ್ದೀನಿ ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ ತಪ್ಪಾಯ್ತು ಅಲ್ಲ ಗುರು ಡೈಲಿ ಇದೆ ನೋಡಿದ್ದೀನಿ ಏನ್ ಸಾರಿ ನೋಡಿ ಅವನು ವಾಟರ್ ಕ್ಯಾನಲ್ ಪೆಟ್ರೋಲ್ ಹಾಕೋತಿದ್ದಾನೆ ತಾತ ನೂರ ಹತ್ತು ರೂಪಾಯಿ ಪೆಟ್ರೋಲ್ ಹೇಳಿರ್ತಾರೆ ಐವತ್ತು ರೂಪಾಯಿ ವಾಟರ್ ಕ್ಯಾನಲ್ ಹಾಕೊಂಡು ಐವತ್ತು ರೂಪಾಯಿಂದ ಕಂಟಿನ್ಯೂ ಮಾಡಕ್ ಹೋಗ್ತಾನೆ ಬಟ್ ಅವ್ನು ಪೆಟ್ರೋಲ್ ಹಾಕಲ್ಲ ನಾವು ಬಂದಿದ್ದಕ್ಕೆ ಜೀರೋ ಮಾಡ್ದೆ ನೋಡಿ ಈಗ ಅಲ್ಲಿ ಒತ್ತದಲ್ಲ ಅದು ಜೀರೋ ಆಗಿದ್ದು ಸೊ ತಾತನಿಗೆ ಪೆಟ್ರೋಲ್ ಹಾಕಲ್ಲ ನಾನು ಐವತ್ತು ರೂಪಾಯಿಗೆ ಹೇಳಿದ ತಕ್ಷಣ ನನಗೆ ಹಾಕ್ತೇನೆ ತಾತನ ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳ್ತಾನೆ ಐವತ್ತು ರೂಪಾಯಿ ನನಗೆ ಹಾಕಿದ ಮೇಲೆ ನನ್ನ ಫ್ರೆಂಡ್ಗೂ ಅದನ್ನ ಐವತ್ತು ರೂಪಾಯಿಂದಾನೆ ಕಂಟಿನ್ಯೂ ಮಾಡ್ತಾನೆ ಒನ್ ಫಿಫ್ಟಿ ರುಪೀಸ್ಗೆ ಅದು ನೀವೇ ನೋಡಿ ಏನು ಕಣ ಪವರು ಎಷ್ಟ್ರಿ ಪೆಟ್ರೋಲು ಎಷ್ಟಾಕುದ್ರಿ ಅವ್ನಿಗೆ ಎಷ್ಟಾಕೆ ಹಾ ನನ್ನ ಫ್ರೆಂಡೇ ಇವನು ಸರಿನಾ ಬೇಕು ಅಂತಾನೆ ಕರ್ಕೊಂಡ್ ಬಂದಿರೋದು ಏನಕ್ಕೆ ಹಿಂಗ್ ಮಾಡ್ತೀರಾ ಏನ್ ನೂರ ಹಾಕಿರೋದು ಹಾ ಏನಕ್ ಜೀರಾ ಮಾಡಾಕಲಿಲ್ಲ ಏನಕ್ ಜೀರೋ ಮಾಡಾಕಿಲ್ಲ ಅಂತ ಕೇಳ್ತಿರೋದು ಏನ್ ನೋಡಿಲ್ಲ ಗುರು ಅದನ್ನೇನಕ್ಕೆ ಇಟ್ಟಿದ್ಯಾ ಅಲ್ಲಿ ಬಟ್ಟೆ ಏನೂ ಇಟ್ಟಿದ್ಯಾ ನಿಮ್ದು ಯಾವಾಗಲೂ ಇದೆ ಬಾಳು ಸರಿನಾ ಹೇಳಿ ತಕ ಹಾ ನಮಗೆ ಗೊತ್ತು ನೀವು ಇದೇ ಬಾಳು ಮಾಡ್ತೀರಾ ಅಂತ ಏನಕ್ಕೆ ಮೋಸ ಮಾಡ್ತಿದ್ದೀರಾ ಅಂತ ಏನು ಮಾಡ್ತಾರೆ ನಾನು ತೋರಿಸ್ತಿನೇ ಬೇಕಾದ್ರೆ ಏನಕ್ಕೆ ಮಾಡ್ತಿದ್ದೆ ಹೀಗೆ ಏನು 100 ರೂಪಾಯಿ 150 ರೂಪಾಯಿ ತಾನೇ ಕೇಳಿದ್ದವನು ನಾನು ಹೇಳಿದ್ಕ ನಿಮ್ಮ ಓನರ ಆಮೇಲೆ ಹಾ ಕರೆಸಿ ನಿಮ್ಮ ಓನರ್ ಕರೆಸು 100 ರೂಪಾಯಿ ಜಾಸ್ತಿ ಇದೆ ಕರಿ ಗುರು ಇದೆ ಡೈಲಿ ಇದೆ ಸ್ಕ್ಯಾಮ್ ನಿಮ್ಮದು ನಾನು ಬೇಕು ಅಂತಾನೆ ಬಂದಿದ್ದೀನಿ ಸರಿನಾ ಇದೆ ಒಂದು ಡೈಲಿ ಪ್ರತಿ ಕಸ್ಟಮರ್ಗು ಹಿಂಗೆ ಮಾಡೋದು ಇವರು ನಾನು ಕಣ್ಣಾರೆ ನೋಡ್ತೀನಿ ಡೈಲಿ ಬರ್ತೀನ ಇಲ್ವಾ ನಾನು ಡೈಲಿ ಬರ್ತೀನ ಇಲ್ವಾ ಹೇಳು ಹಾ ನೋಡಿಲ್ಲ ಹಾ ಇಲ್ಲೊಬ್ಬ ನಿಂತ್ಕೊಂತ ಅವನೊಬ್ಬ ಉದ್ದಕ್ಕೆ ಹಾ ಒಬ್ಬ ಲಂಪಕ್ ನಿಂತ್ಕೊಂತ ನಾಲ್ ಅವನು ಅವನದು ಇದೆ ಬಳೆ ಡೈಲಿ ನಾನು ಹಾಕ್ತೀನಿ ಆಯ್ತು ಅಲ್ಲ ಗುರು ನಮ್ಮ ಡೈಲಿ ಇದೆ ನೋಡಿದೀನಿ ಏನ್ ಸಾರಿ ನಿಮಿಷರಾ ಒಂದ್ ನಿಮಿಷ ಐವತ್ ರೂಪಾಯಿ ಬೆಟ್ರೋಲ್ ಹಾಕ್ಕೊಂಡಿದೀನಿ ಬ್ರದರ್ ಐವತ್ ರೂಪಾಯಿ ಅವ್ರು ಜೀರೋ ಮಾಡ್ಬಿಡ್ತಾನೆ ಹಾಕ್ಬೇಕು ನನಗೆ ಫೀಡ್ ಮಾಡ್ಬಿಡ್ತಾನೆ ಹಾಕ್ಬೇಕು ಹಾ ಇಲ್ಲಿ ಐವತ್ ರೂಪಾಯಿ ಸೇರಿಸ್ಬಿಟ್ಟು ನೂರ ರೂಪಾಯಿ ಅದ್ ನೂರೈವತ್ ರೂಪಾಯಿ ಅಂತ ಹೇಳ್ಬಿಡ್ತಾರೆ ಕರಿ ಕರಿ ನಿಮ್ ಕರಿ ಒಂದು ನಿಮಿಷ ನಿಮ್ ಮ್ಯಾನೇಜರ್ ಯಾರವ್ರ ಅವರೇ ಕರಿ ಗುರು ಡೈಲಿ ಇದೆ ಇವ್ರದ್ದು ಡೈಲಿ ಇದೆ ಕರಿ ನಿಮ್ಮ ಕರಿ ಒಂದ್ ನಿಮಿಷ ನೇ ಕರಿ ಪರವಾಗಿಲ್ಲ ಪರವಾಗಿಲ್ಲ ಕರಿ ಮೇಲೆ ನಿಮ್ಗಿಂದ ಮೇಲೆ ಕರಿ ಪರವಾಗಿಲ್ಲ ಬೆಳಿಗ್ಗೆ ಬಂದು ಏನ್ ತಪ್ಪಲ್ಲ ಗುರು ನೀವು ಡೈಲಿ ಇದೇ ಮಾಡ್ತಿದ್ದೀರಾ ನೀನ್ ಮನ್ಸು ಮುಟ್ಕೊಂಡು ಹೇಳು ಏನಕ್ಕೆ ಮಾಡ್ಬೇಕು ಹಿಂಗೆ ಅಂತ ನಾನು ಕೇಳ್ತಿರೋದು ಏನ್ ಆಯ್ತು ಏನ್ ಹೊಟ್ಟೆ ಪಾಡಿಗೆ ದುಡ್ಡು ತಿನ್ರಿ ಅಂತನಾಟೆಬಾಡಿಗೆ ಗುರು ಇವತ್ತಲ್ಲ ನಿಮ್ದು ಡೈಲಿ ಇದೇ ಬಾಳು ಹೊಟ್ಟೆಪಾಡಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಉಡಿ ಅಂತಾನಟಪಾಡಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡಿ ಅಂತನಾ ಯಾರು ಗುರು ಕರಿ ಇಲ್ಲಿ ನಿಮ್ಮ ಅವ್ರು ಇನ್ನೊಬ್ಬ ಇರ್ತಾನಲ್ಲ ಅವ್ರನ್ನ ಕರಿ ಒಂದ್ ನಿಮಿಷ ಅವ್ರನ್ನ ಕರಿ ಮಚ್ಚ ದುಡ್ಡು ಕೊಡ್ಬೇಡ ಒಂದ್ ನಿಮಿಷ ಬನ್ನಿ ಅಣ್ಣ ಇಲ್ಲಿ ಬರ್ತಾರೆ ಬಂದೇ ಬರ್ತಾರೆ ಎಲ್ಲೂ ಆಗಲ್ಲ ಹಾಕಲ್ಲ ಒನ್ ನಿಮಿಷ ನಿಮ್ಮ ಓರವನ ಕರಿ ಹಾಕ್ಬಿಡಕಣ ಗಾಡಿ ಎತ್ ಬಿಡಕಣ ಕರಿ ಅವ್ನ ಯಾರೋ ಅವನೇ ಕರಿ ಪರವಾಗಿಲ್ಲ ಏನು ಕರಿಗುರು ಗುರು ಬಾಂಗುರು ಇಲ್ವ ನಿಮಿಷ 50 ರೂಪಾಯಿ ಪೆಟ್ರೋಲ್ ಬಾಟಲ್ ಹಾಕಿಸಿಕೊಂಡಿದ್ದೀವಿ ಒಂದ್ ನಿಮಿಷ ಕೇಳಿ 50 ರೂಪಾಯಿ ಹಾಕಿಸಿಕೊಂಡಿದ್ದೀವಿ ಬಾಟಲ್ ಅಲ್ಲಿ પેટ્રોલ ಹಾಕಣ ಇರ ಒಂದು ನಿಮಿಷ ಇರ 50 ರೂಪಾಯಿ ಅಲ್ಲ ನೀವು ಇದೇ ಮಾಡ್ತೀರಾ ನಾನು ನೋಡಿದೀನಿ ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ ಕೇಳಿ 50 ಹಾಕೊಂಡಿದ್ದೀನಿ ಮೋಸ ಮಾಡ್ತಿರೋದು ಮೋಸ ನಾನು ಮೊನ್ನೆ ಇದಕ್ಕೆ ಮೂರು ದಿನ ಮೂರು ಸಲ ಅಲ್ಲ ಬೇಜಾನ್ ಸಲ ಆಗಿದೆ ನಂದು ಬಂದು ಡೈಲಿ ಜಗಳ ಮಾಡ್ಕೊಂಡೆ ಹೋಗ್ತೀನಿ ನಾನು ಬುದ್ಧಿ ಕಲ್ತ್ಕೊಳ್ಳಿಲ್ಲ ಇವರು ನಾನು ಅದಕ್ಕೆ ಕ್ಯಾಮ್ರಾ ಎತ್ಕೊಂಡ್ ಬಂದೆ ಸರಿನಾ ಏನಕ್ಕೆ ಮಾಡ್ಬೇಕು ಹಿಂಗೆ ಅವನು ಇನ್ನೊಬ್ಬ ಇರ್ತಾನಲ್ಲ ಚೈನಿ ಕೈನಿ ಹಾಕೊಂಡು ಬೈಕ್ ಹಾಕೊಂಡು ಯಾವಾಗ್ಲೂ ಇಲ್ಲೊಬ್ಬ ಇರ್ತಾನಲ್ಲ ಅವನು ಇದೆ ಡಾಲ್ ಡೈಲಿ ನೀವು ಆ ಕಡೆ ನಿಂತ್ಕೊಂಡು ಅದೇ ಮಾಡ್ತೀರಾ ನಾನು ನೋಡಿದ್ದೀನಿ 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 ಅಣ್ಣ ಯಾರು ಮಾಡಲ್ಲ ಆಕ್ಸಿಡೆಂಟ್ ಆಯ್ತು ಹೇಳೋದವನು ಒಂದು ದಿನ ಅಲ್ಲ ಬ್ರದರ್ ಇವ್ರದ್ದು ಒಂದು ದಿನ ಅಲ್ಲ ಸೀರಿಯಸ್ಲಿ ನಾನು ಎಷ್ಟು ಸಲ ಬಂದಿದ್ದೀನಿ ಅಂದರೆ ನಾನು ಬಂದಿದ್ದು ಮುಂದೆ ಜನಕ್ಕೆಲ್ಲ ವಾಟರ್ ಕ್ಯಾನ್ ಇಟ್ಕೋತಾರೆ ಹಾಕೋತಾರೆ ಇನ್ನು ಮಿಕ್ಕಿ ಐವತ್ತು ರೂಪಾಯಿ ವಾಟರ್ ಕ್ಯಾನ್ಗೆ ಹಾಕ್ಕೋತಾರೆ ಅದು ಸ್ಪೇರ್ ವಾಟರ್ ಕ್ಯಾನ್ ಇಟ್ಕೊಂಡವ್ರು ನೋಡಿ ಅದನ್ನ ಇಟ್ಕೊಂಡು ಐವತ್ತು ರೂಪಾಯಿ ಹಾಕ್ಕೊಂಡು ಹಿಂದೆ ಬಂದವ್ರಿಗೆ ಅದು ಐವತ್ತು ರೂಪಾಯಿ ಅಷ್ಟೇ ಆಗೋದು ಐವತ್ತು ರೂಪಾಯಿ ಮನ್ನಾ ಅವರಿಗೆ ಇನ್ನು ಮಿಕ್ಕಿದ್ ಕಂಟಿನ್ಯೂ ಆಗುತ್ತೆ ನೂರೈವತ್ತು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಪೆಟ್ರೋಲ್ ಹಾಕ್ತಾರೆ ಐವತ್ತು ರೂಪಾಯಿ ಮೋಸ ಮಾಡ್ತಾರೆ ಆ ಬಟ್ಟೆ ಎಲ್ಲ ಇಟ್ಟಿವರು ಒಂದು ನಿಮಿಷ ಇನ್ನು ಇಲ್ಲಿ ಬಟ್ಟೆ ಇಟ್ಟಿದ್ರೆ ಏನಕ್ಕಿದ್ ಬಟ್ಟೆ ಹಿಂದೆ ಬರೋರು ಕಾಣಿಸ್ಬಾರ್ದು ಅಂತಾನಾ ಈ ಬಟ್ಟೆ ಗುರು ನಮಗ್ ಗೊತ್ತು ನಿಮ್ಮ ಟ್ರಿಕ್ಸ್ ಎಲ್ಲ ಗೊತ್ತು ದಯವಿಟ್ಟು ಯಾರೇ ಬರ್ಲಿ ಫೀಡ್ ಮಾಡ್ಬಿಟ್ಟು ಹಾಕಿ ಮೋಸ ಮಾಡ್ಬೇಡ್ರಿ ಏನಕ್ಕೆ ಮೋಸ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ ಡೈಲಿ ಇದೆ ಬಾಳ್ ನಿಮ್ದು ನೋಡಿದೀನಿ ಎಲ್ಲದ ಅವನು ಯಾರು ಹಾ ಗೊತ್ತು ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡೆ ಐವತ್ತು ರೂಪಾಯಿ ಅವ್ನ್ ಫೀಡ್ ಮಾಡ್ಬಿಟ್ಟು ಹಾಕ್ಬೇಕು ಆಕ್ಚುಲಿ ಹೇಳ್ಬೇಕು ಅವ್ನು ಫೀಡ್ ಮಾಡ್ಬಿಟ್ಟು ಐವತ್ತು ರೂಪಾಯಿ ಅಂತ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಬೇಕು ಇದಕ್ಕೆ ಅವ್ನು ಫೀಡ್ ಮಾಡಲ್ಲ ಸುಮ್ನೆ ಗನ್ ಎತ್ಕೊಂತಾನೆ ಹಾಕ್ತಾನೆ

ಸ್ನೇಹಿತರೆ ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬರ್ತಾ ರೈಟ್ ಸೈಡಲ್ಲಿ ರೈಟ್ ಸೈಡಲ್ಲಿ ಸಿಗುತ್ತೆ ಎಸ್ ಪಿ ಪೆಟ್ರೋಲ್ ಬಂಕು ಡೈಲಿ ಸ್ಕ್ಯಾಮ್ ಇವ್ರದ್ದು ಡೈಲಿ ಸ್ಕ್ಯಾಮು ಇದ್ದೇ ಕತೆ ಇವ್ರದು ಡೈಲಿ ನಾನಂತೂ ನೋಡಿ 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 ಬೇಜಾರಾಗೋಯ್ತು ಇವತ್ತು ಅದಕ್ಕೆ ನಾನು ಕ್ಯಾಮ್ರ ಎದ್ಕೊಂಡು ಬಂದೆ ನೋಡೋಣ ಇವತ್ತು ಮಾಡ್ತಾರೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಇವ್ರು ಮಾಡೇ ಮಾಡ್ತಾರೆ ಅಂತ ಸೊ ಅದಕ್ಕೆ ಬಂದಿದ್ದು ನಾನು ದಯವಿಟ್ಟು ಯಾರೇ ನೀವು ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಒಂದು ಸೆಕೆಂಡು ಒಂದೇ ಒಂದು ಸೆಕೆಂಡ್ ಅವ್ರು ಜೀರೋ ನೋಡಿ ಸಾಕು ಏನು ನಿಮ್ಗೇನು ಐವತ್ತು ರೂಪಾಯಿ ನೂರು ರೂಪಾಯಿ ಮೋಸ ಮಾಡ್ಕೊಳ್ಳೋದ್ಕಿಂತ ಒಂದು ಸೆಕೆಂಡ್ ಹೆಚ್ಚಲ್ಲ ಒಂದು ಸೆಕೆಂಡ್ ಜೀರೋ ನೋಡಿಬಿಟ್ಟು ನೀವು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ನಿಮಗೂ ಐವತ್ತು ರೂಪಾಯಿ ಸೇವ್ ಆಗುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟ ಬಿದ್ದು ದುಡಿದ್ಬಿಟ್ಟು ನೀವು ಏನು ಕ್ಲಾಸ್ ಮಾಡ್ಕೋತೀರ ಯಾರೇ ಆಗಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಇಂಪಾರ್ಟೆಂಟೇನೆ ನೋಡಿ ಇದು ಫೋರ್ಟೀನ್ ಕ್ಲಾಸ್ ಕಡೆಯಿಂದ ಬಂದರೆ ಲೆಫ್ಟಲ್ಲಿ ಸಿಗುತ್ತೆ ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬಂದರೆ ರೈಟಲ್ಲಿ ಸಿಗುತ್ತೆ ಎಚ್ ಪಿ ಪೆಟ್ರೋಲ್ ಪಂಪ್ ಇದ್ರೂ ನೇಮ್ ಗೊತ್ತಾಗ್ತಿಲ್ಲ ನನಗೆ ನೇಮ್ ಏನು ಅಂತ ಗೊತ್ತಾಗ್ತಿಲ್ಲ ಎಸ್ ಆರ್ ಎಸ್ ಅಂತ ಏನೋ ಇದೆ ನೋಡಿರ್ತಿರೋ ರಾಜಗೋಪನಗರ ನಗರ ಸೈಡ್ ಇರೋರೆಲ್ಲ ಪಿಣೆ ಸುತ್ತಮುತ್ತ ಇರೋರ್ಗೆ ಗೊತ್ತಿರುತ್ತೆ ಹಂಡ್ರೆಡ್ ಪರ್ಸೆಂಟು ದಯವಿಟ್ಟು ದಯವಿಟ್ಟು ಒಂದು ಸೆಕೆಂಡು ಒಂದೇ ಒಂದು ಸೆಕೆಂಡ್ ಝೀರೋ ನೋಡಿಬಿಟ್ಟು ಹಾಕ್ಸ್ಕೊಳ್ಳಿ ಏನೂ ತೊಂದರೆ ಇಲ್ಲ ಸುಮ್ಮನೆ ಐವತ್ನೂರು ರೂಪಾಯಿ ಮೋಸ ಮಾಡಿದ್ರೆ ಏನು ಹೇಳಿ ಡೈಲಿ ಇವ್ರದ್ದು ಇದೆ ಬಾಳು ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕಾಗ್ದಿರೋ ಆಭರಣನ ಎಸ್ ಟಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ ಅಷ್ಟೇ ಅಲ್ಲ ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದಾರೆ